ಸ್ನೇಹಿತರೆ, ಇವಾಗ ಇಷ್ಟು ಬೆಂಡೆಕಾಯಿ ಆಗಿದೆ ನೋಡಿ. ಇವಾಗ ನಾವು 3 ಸಾಲನ್ನ ಹರಿದಿದ್ದೀವಿ. ಇವಾಗ ಇದು ಕಾಣಿಸ್ತಾ ಇದೆ ನೋಡಿ, ಇದು 1 2 3 ಸಾಲ ಹರಿದಿದ್ದೀವಿ. ಹೀರಿಕಾಯಿ ನೋಡಿ ಎಷ್ಟೊಂದು ದೊಡ್ಡದಾಗಿದೆ ಅಂತ ನೋಡಿ. ಹಿಂಗೆ ಎಷ್ಟು ಮೋಡ ಆಗಿದೆ, ಜಾಸ್ತಿ ಮಳೆ ಬರೋ ಹಂಗೆ ಕಾಣಿಸ್ತಾ ಇದೆ. ಪೂರ್ತಿಯಾಗಿ ನೋಡಿ ಯಾವ ಥರ ಮೋಡ ಆಗಿದೆ ಅಂತ. ಅಂದ್ರೆ ತುಂಬ ನೀರೇ ತುಂಬಿಕೆ ಬಂದೇನಪ್ಪ. ಸ್ನೇಹಿತರೆ, ಇದು ಬದನೆ ಗಿಡ ಇದೆ ಇದರಲ್ಲಿ. ಇದು ಯಾಕಪ್ಪ ಇಷ್ಟೊಂದು ಹುಲ್ಲು ಬಿದ್ದಿದೆ ಇದರಲ್ಲಿ ಅಂತಂತಂದರೆ ನೋಡಿ, ಆ ಕಡೆ ಏನು ಹುಲ್ಲಿಲ್ಲ, ಇದು ಮಳೆ ನೀರಿಗೆ ನಿಂತ್ಕೊಂಡು ಬಿಟ್ಟಿತ್ತು ಇಷ್ಟು ದಿವಸ. ಹೊಲ ಆರಿದ್ದಿಲ್ಲ, ಅದಕ್ಕೆ ಕೆಸರಿದ್ದಾಗ ತೆಗೆಯೋದಾಗಿಲ್ಲ. ಇವಾಗ ಇಲ್ಲೇ ನೋಡಿ, ಈ ಥರ ಮುಂದೆ ಹೋದರೆ ಈ ಕಡೆ ಎಲ್ಲ ಸ್ವಲ್ಪ ಆರಿರೋ ಜಾಗದಲ್ಲೆಲ್ಲ ಕ್ಲೀನ್ ಮಾಡಿದ್ವಿ ನಾವು. ಇದು ಇದೆಲ್ಲ ಪೂರಾ ಕೆಸರಾಗಿತ್ತು, ಅದ್ರಗೋಸ್ಕರ ಇದು ಬಿಟ್ಟಿರೋದು. ಇವಾಗ ಆರಿದೆ, ಇವಾಗ ತೆಗಿಬೇಕು. ಇಲ್ಲಿ ನೋಡಿ, ಈ ಕಡೆ ಮೇಲ್ಗಡೆ, ಇಲ್ಲಿಂದ ಮೇಲ್ಗಡೆ ಏನಿದೆಪ್ಪ ಅಂತಂದರೆ ನೋಡಿ, ಎಲ್ಲ ಸಾಲುಗಳಲ್ಲಿ ಕೂಡ ಕ್ಲೀನಾಗಿದೆ. ಆ ಕಡೆ ಮೆಣಸು ಗಿಡ ಕೂಡ ಕ್ಲೀನಾಗಿದೆ, ಈ ಕಡೆ ಕೂಡ ಕ್ಲೀನಾಗಿದೆ. ಇಲ್ಲಿ ನೋಡಿ ಯಾವ ಥರ ಕಾಣಿಸುತ್ತೆ ಸಾಲ ಅನ್ನೋದನ್ನು. ಇದು ಬದನೆ ಗಿಡ. ಇವಾಗ ಬದನೆಕಾಯಿ ಆಗುವ ಸಮಯ ಟೈಮ್ ಇದೆ. ಇಲ್ಲೊಂದೊಂದು ಆಗಿದೆ. ಇವಾಗ ಮಳೆಗಾಲ ಜಾಸ್ತಿ ಆಗಿರೋದ್ರಿಂದ ಹುಳ ಕೂಡ ಜಾಸ್ತಿ ಆಗ್ತಾಯಿದೆ ನೋಡಿ. ಇಲ್ಲಿ ಒಳಗಡೆ ಕೂಡ ಒಂದಾಗಿದೆ ಬದನೆಕಾಯಿ. ಸ್ನೇಹಿತರೆ, ಇವಾಗ ಮಳೆಗಾಲದಲ್ಲಿ ನಾವು ಗೋಡೆ ಕಟ್ಟುವ ಕೆಲಸ ಇರೋದಿಲ್ಲ ಜಾಸ್ತಿ. ಏನಿದೆ, ಇದೇ ತೋಟನ ಮಾಡೋಣ ಅಂತ ಮಾಡಿದ್ದೀವಿ. ಒಂದು 4 ತಿಂಗಳು ಫ್ರೀ ಆಗಿರ್ತೀವಿ, ಇದಾದರೆ ಕೆಲಸ ಆಗುತ್ತೆ ಅಂದ್ಬಿಟ್ಟು. ಯಾಕಂದರೆ ಬದುಕಲು ಏನಾದರೂ ಬೇಕಲ್ಲ ಮನುಷ್ಯನಿಗೆ, ಅದಕ್ಕೆ ಇವತ್ತು ಎಲ್ಲ ನಮ್ಮ ಹುಡುಗರೆಲ್ಲ ಸ್ಕೂಲ್ಗೆ ಹೋಗಿದ್ದಾರೆ. ಪ್ರಿಯಾ ಹುಷಾರಿಲ್ಲ ಅಂದ್ಬಿಟ್ಟು ಮನೆಯಲ್ಲಿದ್ದರು, ಇವಾಗ ಬಂದಿದ್ದಾರೆ. ಅಲ್ಲಿ ನೋಡಿ, ಅಲ್ಲಿ ಲಾಸ್ಟಲ್ಲಿದ್ದಾರೆ ಮಾವಿನ ಗಿಡದ. ಜೂಮ್ ಮಾಡ್ತೀನಿ ನೋಡೋಣ ಅಲ್ಲಿಗೆ ಆಗುತ್ತೆ ಹೆಂಗಂತ. ಕಾಣಿಸ್ತಾ ಇದ್ದಾರಾ? ಹಾಂ, ಅಲ್ಲಿ ನೋಡಿ, ಅಲ್ಲಿದ್ದಾರೆ. ಪ್ರಿಯಾ ಬಂದಿದ್ದಾರೆ. ಪ್ರಿಯಾ ಬಾ ಬಾ, ಸತ್ಯಗೆ ಬಾ. ನೋಡಿ ತೋಟ ಹೇಗೆ ಕಾಣಿಸುತ್ತೆ ಅಂತ. ಮೋಡ ಇಲ್ಲ ಇವತ್ತು, ಮಳೆ ಮೋಡ ಇಲ್ಲ, ಜಾಸ್ತಿ ಕ್ಲಿಯರ್ ಇದೆ ವೆದರ್.
ಫ್ರೆಂಡ್ಸ್, ಇದು ಮರಳು ಜಮೀನಲ್ಲಿ ಚೆನ್ನಾಗಿ ನಡೀತೆ ಈ ಸೈಕಲ್ ಎಡೆ. ಇದೇನಿದೆ ಇವಾಗ ಗಟ್ಟಿ ನೆಲ ಇದೆ, ಇಲ್ಲಿ ಅಷ್ಟೊಂದು ಟೈಟಾಗಿ ಬರ್ತಾ ಇದೆ, ಅಷ್ಟೊಂದು ಈಸಿ ಆಗಿಲ್ಲ ಕೆಲಸ ಇದು. ಏನು ಮಾಡೋದು, ಎತ್ತು ಬೇರೆ ಇಲ್ಲ ನಮ್ಮ ಮನೆಯಲ್ಲಿ, ಅದ್ರಗೋಸ್ಕರ ಈ ಕೆಲಸನ ನಾವು ಮಾಡ್ತಾ ಇದ್ದೀವಿ. ಏನಾಯ್ತವಾ? ಹಾಂ, ಕೈ ನೋಯಕತ್ತದ, ಹೋಗೋಗ ನಾ ತರ್ತೀನಿ. ಯಾವ ನೀರು ಹೊಂಟು ಬಂದ ಬೋರಿಂಗ್ದಾನವ? ಹಂಗೆ ಹಂಗ ಯಾಕೆ ಜ್ವರ ಬಂದವನ ಮತ್ತೆ? ಹಾಂ, ನೀರು ಉಂಡವ
ಏನಿಲ್ಲಪ್ಪ, ನಾಟ ಹಾಕಿ ಇದು ಹತ್ತಿ ಹಾಕಿ ಮಾಡಿದ್ರಲ್ಲ.
ಯಾಕೆ ಉಂಡವ ಕರೆ ಅಂದ್ರೆ? ಅವ್ರು ಆ ಕಡೆ ಅದನಲ್ಲ, ಅದ ಅವ್ರು ಚಾಲು ಅದನು ಬೋರಿಂಗ್.
ಗದ್ದೆ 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 ನಾಟ ಹಾಕಿ
ಹಾಂ, ಅದು ತಗೋಬಾವು, ಆ ಬಕೆಟ್ ತಗೋ.
ಒಂದಿಟ್ಟು ಬ್ಯಾಳಿಗೆ ಅಂತ ಒಂದು ಹತ್ತು ಉಂಟು ತೊಗರಿ ಹಾಕಿ ಹತ್ತಿ ಹಾಕಿ ಹಾಕ್ಕೊಂಡು ನೋಡಪ್ಪ ಇವಾಗ ಕಡೆಕಾಯಿ.
ಸ್ನೇಹಿತರೆ, ಹೀರಿಕಾಯಿ ನೋಡಿ ಎಷ್ಟೊಂದು ದೊಡ್ಡದಾಗಿದೆ ಅಂತ ನೋಡಿ, ಹಿಂಗೆ ಎಷ್ಟು ಉದ್ದ ಆಗಿದೆ, ಎಷ್ಟು ಉದ್ದ ಹೀರಿಕಾಯಿ ಆಗಿದೆ ನೋಡಿ. ಇವಾಗ ಇವಾಗ ಆಗ್ತಾಯಿದೆ, ಇಲ್ಲೊಂದು ಆಗ್ತಾಯಿದೆ ನೋಡಿ. ಈ ಥರ ನಾವು ಕಟ್ಟಿಬಿಟ್ಟಿದ್ದೀವಿ ಹೀರಿಕಾಯಿಗೆ, ಒಂದೇ ಲೈನ್ ಇರೋದು ಇದು. ಇದು ಬೆಂಡೆ ಗಿಡ ನೋಡಿ, ಬಿಸಿಲು ಜಾಸ್ತಿ ಇರೋದ್ರಿಂದ ಹೆಂಗೆ ಬಾಡಿಬಿಟ್ಟಿದೆ ಅಂತ ಈಗ ನೋಡಿ, ಬಾಡಿಬಿಟ್ಟಿದೆ ಪೂರ್ತಿಯಾಗಿ, ಬಿಸಿಲು ಜಾಸ್ತಿ ಇದೆ. ಟೊಮೆಟೊ ಗಿಡ ಸುತ್ತಲೇ ಬಾಡಿಬಿಟ್ಟದ ನೋಡಿ. ಇಲ್ಲಿ ಕೂಡ ಹೀರಿಕಾಯಿ ಇದೆ. ಏನವ ಏನು ಕೆಲಸ, ಸಾಲಿಗೂ ಹೋಗಿಲ್ಲ, ಏನು ಕೆಲಸನೂ ಮಾಡವಲ್ಲಿ. ಸ್ನೇಹಿತರೆ, ಇವಾಗ 4 ಗಂಟೆ ಟೈಮ್ ಆಗ್ತಾಯಿದೆ. ಇವಾಗ ಮನೆಯಿಂದ ಏನದಪ್ಪ ಅಂತಂದರೆ ದೇವರಾಜ ವೆಂಕಟೇಶ್ ಅವರು ಸ್ಕೂಲಿಂದ ಬರ್ತಾರೆ. ಈ ಹೊಲ ಏನೋ ಊರಿಂದ ಭಾಳ ದೂರ ಇಲ್ಲ, ಒಂದು ಹಾಫ್ ಕಿಲೋಮೀಟ್ರ್ ನೋಡಿ. ಅಲ್ಲಿ ದೂರದಲ್ಲಿ ಊರು ಕಾಣಿಸ್ತಾ ಇದೆ. ಇವಾಗ ಬೆಂಡೆಕಾಯಿ ಹರಿಬೇಕು, ಇವಾಗ ಟೈಮ್ ಆಯಿತು. ಅದ್ರಗೋಸ್ಕರ ನಾನು ಯಾದಗಿರಿಗೆ ಹೋಗಿದ್ದೆ. ಇವಾಗ ಡ್ರೆಸ್ ಕೂಡ ಚೇಂಜ್ ಮಾಡ್ಕೊಂಡು ಬಂದಿದ್ದೀನಿ, ಯಾಕಂದರೆ ಇದರಲ್ಲಿ ಅದು ಶರ್ಟು ಹೊಸದಿದೆ, ಇದು ಹಳೆ ಶರ್ಟು. ಇದನ್ನು ಹಾಕ್ಕೊಂಡ್ಬಿಟ್ಟು ಹರಿಬೇಕು, ಇಲ್ಲಾಂದರೆ ಕಷ್ಟ ಆಗುತ್ತೆ. ಎಲ್ಲ ಡೈಲಿ ಒಂದೊಂದು ಶರ್ಟ್ನ ಗಲೀಜು ಮಾಡ್ದಂಗೆ ಆಗುತ್ತೆ. ಬನ್ನಿ ಸ್ನೇಹಿತರೆ, ಈ ಒಂದು ಇದೆಲ್ಲಷ್ಟು ಹರಿದ ನಂತರ ಬೆಂಡೆಕಾಯಿ ಎಷ್ಟು ಬರುತ್ತೆ ಅನ್ನೋದು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತೀವಿ. ನೋಡಿ, ಇಲ್ಲಿ ಸ್ವಲ್ಪ ಈ ಥರ ಬೆಳ್ಳಿಗೆ ಏನಿದೆ, ಈ ಥರ ಸುತ್ಕೊಂಡಿದ್ರೆ ಇದನ್ನ ಕಟ್ ಮಾಡ್ಬೇಕು, ಇಲ್ಲಾಂದ್ರೆ ಪೂರ್ತಿಯಾಗಿ ಬೆಂಡಾಗಿಬಿಡುತ್ತೆ. ನೋಡಿ ಯಾವ ಥರ ಸುತ್ಕೊಂಡಿದೆ ಅಂತ. ಈ ಥರ ತೆಗೆದು ಬಿಡ್ಬೇಕು. ಇಲ್ಲೊಂದು ಸುತ್ಕೊಳ್ತಾ ಇದ್ದಾನೆ. ಕಾಯಿ ಆಗ್ತಾಯಿದೆ ಇವಾಗ. ನೋಡಿ ಟೊಮೊಟೊ ಗಿಡ, ನೋಡಿ ಟೊಮೊಟೊ ಗಿಡ ಹೇಗಾಗಿದೆ ಅಂತ. ಟೊಮೊಟೊ ಕಾಯಿ ಆಗ್ತಾಯಿದೆ ಇಲ್ಲಿ ನೋಡಿ ಯಾವ ಥರ ಆಗಿದೆ ಅಂತ. ಇದಕ್ಕೆಲ್ಲ ಏನೋ ಕೆಲಸ ಜಾಸ್ತಿ ಇದೆ, ಇನ್ನೂ ಕೂಡ ಮಾಡೋಕ್ಕಾಗ್ತಾ ಇಲ್ಲ. ನೋಡೋಣ ಏನೇನಾಗುತ್ತೋ ಅದದು ಮಾಡಿಬಿಡೋಣ. ನೋಡಿ ನಾನು ಇದು ಕಾಯಿ ಆಗಲ್ಲ ಅಂದ್ಕೊಂಡಿದ್ದೆ, ಆದರೂ ಕೂಡ ಆಗ್ತಾಯಿದೆಪ್ಪ, ಪರವಾಗಿಲ್ಲ. ಇಲ್ಲೊಂದಾಗಿದೆ ಸ್ನೇಹಿತರೆ. ಇವಾಗ ಇಷ್ಟು ಬೆಂಡೆಕಾಯಿ ಆಗಿದೆ ನೋಡಿ. ಇವಾಗ ನಾವು 3 ಸಾಲನ್ನ ಹರಿದಿದ್ದೀವಿ. ಇವಾಗ ಇದು ಕಾಣಿಸ್ತಾ ಇದೆ ನೋಡಿ, ಇದು 1 2 3 ಸಾಲ ಹರಿದಿದ್ದೀವಿ. ಇಲ್ಲಿ 2 ಸಾಲಿದೆ, ಇವೆರಡು ಸಾಲ ಹರಿಬೇಕು. ಮತ್ತು ಇಷ್ಟು ಟೊಮೆಟೊ ಗಿಡ ಇದೆ. ಈ ಟೊಮೆಟೊ ಗಿಡ ಆದ ನಂತರ ಇಲ್ಲೊಂದು 4 ಸಾಲು ಇದೆ ನೋಡಿ, ಇಲ್ಲಿ 4 ಸಾಲಿದೆ, ಇದು ಕೂಡ ಹರಿಬೇಕು. ಒಂದು ಪೇಟಿ ಒಣ್ತಾ ಇತ್ತು ಡೈಲಿ, ಇವತ್ತು ಎಷ್ಟಾಗುತ್ತೆ ಅನ್ನೋ ಗೊತ್ತಿಲ್ಲ. ಕಾಶಪ್ಪ ಬಂದನ, ಏನಪ್ಪ ತಿರುಗಾಡಕತ್ತಲ್ಲ, ಕ್ಯಾಮ್ರಾ ನೋಡಿದ್ರೆ ನಾಚಿಕೆ ಅಂದ್ಬಿಡ್ತಾರೆ ಜನಗಳು, ಏನಂತ ಗೊತ್ತಿಲ್ಲ. ನನ್ನ ಸಾಲಿಗರಿ ಏನು ಹರಿಯಾಕೈತಪ್ಪ ತೋರ್ಸು.
ಚೇಳ್ಕಾಯಿ.
ಸ್ನೇಹಿತರೆ, ಚವಳೆಕಾಯ್ದು ಒಂದು 3 ಸಾಲಿದೆ, ಅದು ಇವಾಗ ಬೆಂಡೆಕಾಯಿ ಹರಿದದ್ದಾಯ್ತು. ಇವಾಗ ಈಗ ಚವಳೆಕಾಯಿ ಹರಿತಾ ಇದೀವಿ. ಈಗ ಮೆಲ್ಲಕ್ಕಪ್ಪ ಗಿಡ ಕಿತ್ತಿಗೆ ಹಿಂಗೆ ಹಿಡ್ದು ಹಿಂಗೆ ಎಳಿಬೇಡ ಮ್ಯಾಕ, ಅವು ಗಿಡ ಕಿತ್ತವಂತವು. ಅವು ಪಟಕನೆ ಬೇರೆ ಆಳಸಾಯ್ತಂದ್ರೆ ಗಿಡ ಒಣಗ್ತಾವ. ಮೆಲ್ಲ ಕಿತ್ಕೋಬೇಕು. ಹಿಂಗೆ ಹಿಡ್ದು ಹಿಂಗೆ ಅಂದ್ರೆ ಹೆಂಗಲೆ ಬೇರೆ ಸಡ್ಲಿದಂಗೆ ಆತಾವು. ಸ್ನೇಹಿತರೆ, ಇವಾಗ ಬೆಂಡೆಕಾಯಿ ಹರಿಯೋದಾಯ್ತು. ಈಗ ಬಿಸಿಲು ಬೇರೆ ಇದೆ, ನೀರು ನೋಡಿ ಥರ ಬಿಸ್ತಾ ಇದೆ.
ಈ ಟಮಾಟೊ ಗಿಡಕ್ಕೆ ಏನಿದೆ, ಇದು ಕಟ್ಟಿಗೆ ಕಟ್ಟಬೇಕು, ಅದು ಆಗ್ತಾ ಇಲ್ಲ. ನೋಡೋಣ ಯಾವಾಗ ಆಗುತ್ತಂತ. ಇವಾಗ ಸಾಬ ಏನಿದ್ದಾರೆ, ಆ ಬೆಂಡೆಕಾಯಿ ಹರಿದಿರೋದೆಲ್ಲ ಅಲ್ಲಿ ಹಾಕಿದ್ದಾರೆ. ಅಲ್ಲಿ ಹಾಕೋದಕ್ಕೆ ಹೋಗಿದ್ದಾರೆ. 2 ಪೇಟೆ ಆಗ್ಬೋದು ಇವತ್ತು ಎಲ್ಲ ಹರಿದಿರೋದು. ಇವಾಗ ನಾವು ಚವಳಿಕಾಯಿ ಕೂಡ ಹರಿತೀವಿ ಇವಾಗ ಎಲ್ಲ ಜನ. ಇದೊಂದು 10-15 ನಿಮಿಷ ಆಗುತ್ತೆ ಚವಳಿಕಾಯಿ ಹರಿಯೋದು, ಸ್ವಲ್ಪ ಇದೆ. ಬನ್ನಿ ಹರಿಯೋಣ. ಸ್ನೇಹಿತರೆ, ಇವಾಗ ಇನ್ನೂ ಸ್ವಲ್ಪ ಉಳಿದಿದೆ ಹರಿಯೋದು. ಈಗ ನೋಡಿ ಮೋಡ ಆಗಿದೆ, ಜಾಸ್ತಿ ಮಳೆ ಬರೋ ಹಂಗೆ ಕಾಣಿಸ್ತಾ ಇದೆ. ಪೂರ್ತಿಯಾಗ ನೋಡಿ ಯಾವ ಥರ ಮೋಡ ಆಗಿದೆ ಅಂತ. ಅದಕ್ಕೆ ಬೇಗ ಬೇಗ ಮಾಡ್ತಾಯಿದ್ದೀವಿ ಕೆಲಸ. ಇವಾಗ ಇನ್ನೂ ಸ್ವಲ್ಪ ಉಳಿದಿದೆ. ಇಲ್ಲಿ ನೋಡಿ, ಇಲ್ಲಿಂದ ಇಷ್ಟು ಮಾತ್ರ ಗಿಡಗಳು ಉಳಿದಿರೋದು. ವೆಂಕಟೇಶ್ ಹರಿತಾ ಇದ್ದಾನೆ. ಇವಾಗ ಟೈಮ್ 5:30 ಆಗಕತ್ತದ. ಆದ್ರೆ ಇವಾಗ ಮೋಡ ಆಗಿರೋದ್ರಿಂದ 6 ಗಂಟೆ ಥರ ಟೈಮ್ ಕಾಣಿಸಕತ್ತದ. ಫ್ರೆಂಡ್ಸ್, ಮಳೆ ಮೋಡ ಆಗಿತ್ತಲ್ಲ, ಇವಾಗ ಮಳೆ ಬಂತು. ಮನೆಗೆ ಬಂದಿದ್ದೀವಿ ನಾವು ಇವಾಗ. ನೋಡಿ, ಅದ್ರ ತುಂಬ ನೀರೇ ತುಂಬಿಕೆ ಬಂದೇನಪ್ಪ. ಮುಳ್ಳು ತರ್ದದ, ಅದ್ರಾಗ ಅರ್ಧ ನೀರೇ ತುಂಬಿಕೆ ಬಂದಳ.
ಇದ್ರ ಸಾವ ಇದು.
ಸ್ನೇಹಿತರೆ, ಮಳೆ ಬಂದೇ ಬಿಡ್ತು. ಆ ಮಳೆಲ್ಲ ನೆನ್ಕೊಂಡು ಬಂದಿದ್ದೀವಿ ಇವಾಗ ನಾವು. ವೆಂಕಟೇಶ, ನಾನು ಮತ್ತೆ ಇವರು, ನಾವಿಬ್ರು ಗಾಡಿ ಮೇಲೆ ಬಂದಿದ್ದೀವಿ. ಆದ್ರೆ ಅವ್ರು ನಡ್ಕೊಂಡು ಬಂದ್ರು. ಒಂದು ಅರ್ಧ ಕಿಲೋಮೀಟರ್ ಆಗುತ್ತೆ ಅಷ್ಟೇ, ಭಾಳ ದೂರ ಆಗೋದಿಲ್ಲ. ಮೂರು ಜನ ಕುತ್ಕೊಂಡು ಬರೋಕ್ಕಾಗ್ಲಿಲ್ಲ, ಅದ್ರಗೋಸ್ಕರ ನಡ್ಕೊಂಡು ಬಂದ್ರು ಅವರು. ದೇವರಾಜ ಸೇಫಾಗಿ ಮನೇಲೆ ನೀವು ಮೇಗಳು.
ಅದ್ ನಿಂತಲ್ಲಿ ಇಳದ್ ಬಿಟ್ಟದ ಸ್ಟ್ಯಾಂಡ್. ದೊಡ್ಡ ನೀರ್ಗೆ ಹೋಗಿ ನಿಂತ್ರ ಮೈ ಬಿಡ್ತದ ಅದು ಬಾಳ ಹಿಡಿದಿದ್ದೆಲ್ಲ.